ಅಲಕಲೆ ನಿನ್ ಗೊತ್ತಾಕ್ಯೋ ನಿನ್ಗೆ? ಮುದ್ಲಕ್ಷ್ಮಿ ಒಬ್ಳೆ ಭಂಗ ಮಾಡ್ತಾಳಲ್ಲ, ಎದ್ದು ತಟ ತಟ ಮಾಡ್ಬೇಕು ಅಂತ ಗೊತ್ತಾಕಿವಲೆ.
ಏನವ, ಏನ್ ಕಡ್ದು ಕಟ್ಟೆ ಹಾಕ್ಬಿಟ್ಟಾಳ ನಿನ್ ಸೊಸೆ? ಮಾಡ್ಬಾರ್ದು ಮಾಡಾಳ, ಸುಮ್ ಕುತ್ಕೋ ಬಾಯಿ ಮುಚ್ಕೊಂಡು. ಏನು ಏನ್ ಸೀಮ್ಗಿಲ್ ಸೊಸೆ ತಂದಿನಿ ಅಂತ ಆಡ್ತೀಯ ನೀನು? ಏನೋ ಬುದ್ಧಿವಂತ ಸೊಸೆ ತಂದ್ಬಿಟ್ಟಿದ್ರೆ ಇನ್ನೆಷ್ಟು ಮಟ್ಟ ಕಾಡಿವೋ.
ಪೆದ್ದೆ ಆಗಿರತ್ತೆ ಕಣವ, ಹೆಂಗೋ ಮಾಡ್ಕೊ ಹೋಯ್ತಾವಳೆ. ಇಲ್ಲ ಬುದ್ಧಿವಂತಿ ಆಗಿದ್ರೆ, ಸರಿಯಾಗಿರೋಳಾಗಿದ್ರೆ ಇಷ್ಟಕ್ಕೆ ಮನೆಯಿಂದ ತೆಗ್ದೆಸ್ತಿರೋರು. ನನ್ನ ಮಗ ಪಾಪ ಓಲಿ ಅಂತ ಸುಮ್ಕಿರತ್ಕೇನೋ.
ಅಯ್ಯೋ ಅಯ್ಯೋ ಅಯ್ಯೋ, ಏನ್ ನಿನ್ ಮಗ ಏನ್ ಮಾಡ್ಬಾರ್ದು ಮಾಡವನೆ ನನ್ಗೆ? ಏನು ಹೊಸಿಯ ತಂಗಿ ಅನ್ಬಿಟ್ಟು ಬೇಕಾದಂಗೆ ಚಿನ್ನ ಒಡವೆ ತಂದು ಒರ್ಸವನೆ. ಸುಮ್ ಕೂತ್ಕೋ ಬಾಯಿ ಮುಚ್ಕೊಂಡು.
ತೊತ್ತಾರ ನಿನ್ಗೆ ಯಾವ ಚಿನ್ನ ಒಡವೆ ತಕೊಡ್ಬೇಕು ನಿನ್ಗೆ? ಯಾವ ಚಿನ್ನ ಒಡವೆ ತಕೊಡ್ಬೇಕು? ಒಳ್ಳೆ ಸರಿ ಆಯ್ತಪ್ಪ, ಒಳ್ಳೆ ತೀಟೆ ಜಗಳ ಆಡ್ತಾ ಕುಂತಿದ್ಯಲ್ಲ ಅದಕ್ಕೆ.
ನಾನೆಲ್ಲ ತೀಟೆ ಜಗಳ ಆಡೋದು ನೀನು. ನನ್ ಕಂಡ್ರೆ ಹಾಕಿಲ್ವಲ್ಲ ನಿನ್ಗೆ? ಮಗಳು ಅನ್ನೋ ಪ್ರೀತಿನೇ ಇಲ್ವಾ ನಿನ್ಗೆ? ಅಲ್ಲ, ಎಲ್ಲರೂ ನನ್ನ ಮಗಳು ನೆಮ್ಮದಿಯಾಗಿರ್ಲಿ ಅಂತ ಎಷ್ಟು ಆಸೆ ಮಾಡೋರು. ಏನು ಸೊಸೆ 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 ಅನ್ಕೊಂಡು ಇದ್ ಮಾಡ್ತೀಯಲ್ಲ ನೀನು? ಏನೇನು ನಿನ್ ಸೊಸೆ ಏನ್ ಕಡ್ದು ಕಟ್ಟೆ ಹಾಕಕ್ಕಿಲ್ಲ ಕತ್ತೆ, ಸುಮ್ ಬಾಯಿ ಮುಚ್ಕೊಂಡು ಕುತ್ಕೋಬಾವ. ಏನ್ ನೀನೇ ಸರಿ ಅಲ್ಲ ಕಣ.
ಏನಾಗ ಮಾತಾಡಿದೆ ಬಚ್ಚಲಿ ನಿನ್ಗೆ? ತಕೊಂಡ್ರೆ ಬರ್ಲ ಹೊಡಿತೀನಿ ನಿನ್ಗೆ. ಬರ್ಲ ತಗೊಂಡು ನಾಯಿ ಹೊಡೆಯಂಗೆ ಹೊಡೆದ್ಬಿಡ್ತೀನಿ ನೋಡು ಜಾಸ್ತಿ ಮಾತಾಡಿದ್ರೆ. ಮಾತು ನೋಡು, ಮಾತ್ಕೊಳ ಗಂತದ ಮಾತ ಹೆಂಗಾಡ್ತಾಳೆ.
ಅವ ಇದ್ಯಾಕಂಗ್ ಅಡಿಯ ನೀನು? ಏನ್ ಬೆಳಗ್ಗೆನೆ ಜಾಗ್ರತೆ ತೆಗಿಬೇಕು ಅಂತ ಕೂತಿದೀಯ ನೀನು? ಇದೊಳೆ ಸರಿ ಬಿಡು, ನನಗೆ ನಾಳೆ ಬರ್ಬೋದಿಲ್ಲ, ಹೋಗು ನಿನ್ ಮನೆ ಕೆಲಸ ಮಾಡಕ್ಕೆ. ಸರಿ ಕತ್ ನೀನುವೆ ಚೆನ್ನಾಗಂತ ಇದೀಯ ನೀನುವೆ. ಓ ಹಣೆ ಬರ್ಬೋದ್ರೆ ಬಾ, ನೀನು ಮಾಡ್ಕೊಟಾನು ಕುತ್ಕೊಂಡ್ ಕುತ್ಕೊಂಡ್ ತಿನ್ನುವೆ.
ನಾನು ಕೂತ್ಕೊಂಡ್ ತಿನ್ ಅಂತ ಮಾತು ಕಿತ್ತಾಡ್ರೆ ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ.
ಥೂ, ಕಟ್ಕೊಂಡಿರೋ ನನ್ನ ಮಗ ಸರಿಯಾಗಿದ್ದಿದ್ರೆ ನಮಗೆಲ್ಲ ಯಾಕೆ ಈ ಶಿಕ್ಷೆ? ನಮಗೆ ಕೀ ಬಂದನ ನಿಮ್ಗಳು ಕೊಡ್ಲಿ ಒಂದು ಮಾತು ಕೇಳಬೇಕು ಅಂತ. ಏನ್ ನೀನ್ ತಾನೇ ಏನು ಮಾಡಬಾರ್ದು ಹುಸಿ ಮಾಡಿದ್ಯಾ ಬಿಡವ, ಭಾಳ ಮಾಡಿದಿ ಕತೆ ಭಾಳವ. ಏನು ಹುಸಿ ಮಾಡಿದ್ಯ ನೀನ್ ತಾನೇ? ಯಾರು ಪ್ರಪಂಚದ ಮೇಲೆ ಯಾರು ಯಾರು ಮಾಡಿದಾರ ಅಷ್ಟು ಮಟ್ಟಿಗೆ ಮಾಡಿದ್ದೀರಿ ನೀವು. ನಿನ್ನ ಮಗನು ನೀನುವೆ. ಏನು ಬೇಕಾದ ಚಿನ್ನ ಒಡವೆ ಉಸ್ರ ಏನೋ ಒರ್ಸಿ ಕಳ್ಸಿದೆ ಮದುವೆ ಮಾಡಾಗ. ನಾಚ್ಕಾಯ್ಕಿಲ್ಲ ನಿನ್ಗೆ ಮಾತಾಡಕ್ಕೆ ನಿಮಗೆ. ಅದೇನಂತ ಮಾತಾಡಿರೋ ಕಣಪ್ಪ.
ಏನ್ ಮಾತಾಡೋರು? ಸರಿಯಾಗಿ ಇಳಿಸ್ಬಿಡ್ತೀನಿ ಜಾಸ್ತಿ ಮಾತು ಕಿತ್ತಾಡ್ರೆ ನಿಂತ್ಕೊಂಡು ನೀನು. ಓಣೆ ಬಾಯಿ ಮುಚ್ಕೊಂಡು ಹೋಗ್ ಭಾಗ ಮಾಡೋಣೆ. ಮಾತು ಮಾತು ಕೊಡ್ತಾಳೆ, ಮಾತು ಮಾತು ಕೊಡ್ತಾಳೆ.
ಸೊಸಿಲಾ, ಸೊಸಿಲಾ.
ಎಲ್ಲೋಗಿದಪ್ಪ, ಎಲ್ಲೋಗಿದೆ ನಿನ್ ಬಾಯ್ಲಿ ಮಣ್ಣಾಕ? ಅಯ್ಯೋ, ಎಲ್ಲೋ ಹಾಳು ಬಿದ್ದೋಗಿದೆ. ಕಂಡರ್ ಕೈಗೆ ನನ್ನ ಕಂಡರ್ ಕೈ ಸರಿ ತುರ್ಬಿಟ್ಟು ಎಲ್ಗೋಗಿದೆ ನೀನು?
ಕಂಡೋರು ಯಾರನ್ನೇ? ಯಾರು ಕಂಡೋರು? ನಾನು ಕಂಡೋಳ?
ಯಾಕಂಗಂದಿ? ನಿಮ್ಮ ಮನೆ ಅಲ್ವಾ, ಸುಮ್ಕಿರು. ಮತ್ತೆ ಚೆನ್ನಾಗಿದ್ದೀರಾ?
ಏನ್ ಚಂದ ನಮ್ದು.
ಸೊಸಿಲಾ, ಬೇಜಾರು ಮಾಡ್ಕೊಬೇಡ, ಸುಮ್ಕಿರು.
ಹೋಗು ಹೋಗು, ನಾನು ಮಾತಾಡ್ಸ್ಬೇಡ ನೀನು. ಅಲ್ಲ, ಎಲ್ಗೋಗಿದೆ ನೀನು ಇಷ್ಟು ದಿವಸ? ಎಲ್ಗೋಗಿದೆ? ಬದುಕಿದಳ ಸತ್ತಿದಳ ಅಂತ ನೀನ್ ನೋಡಕ್ ಬರ್ನಿವಲ್ಲ ನೀನು ಹಿಂಗೆ ಕಣ್ಣವ್ರ ಕೈ ಸತಿ ತುರ್ಕ್ಬಿಟ್ಟು ಇವತ್ತು ಅವ್ರ ಕೈಲೆಲ್ಲ ಅವ್ರ ನನ್ನ ಮಾತು ಕೇಳ್ಬೇಕು. ನಾಳೆ ಬರೋ ನನಗೇನು ಬಂದಿದ್ದದು? ಏನ್ ಬಂದಿದ್ದದು ಹೇಳು? ಹಿಂಗೆ ನನ್ನ ಹೆಂಗೆ ಹೆಂಗ್ ಮಾತಾಡ್ತಾರೆ ಅಂತ ನಿನ್ಗೇನು ಗೊತ್ತು? ಹೋಗು ಹೋಗು.
ಲೇ ಆಯ್ತು, ಸುಮ್ಕಿರು ಸುಮ್ಕಿರು. ನಾನುವೇ ಮನೆ ಕಟ್ಟಕ್ಕೆ ಅಂದ್ಬಿಟ್ಟು ಇವನು ಸಿದ್ಧನು ನಾನುವೇ ಕೊಡು ಕೆಲ್ಸಕ್ಕೆ ಹೋಗಿದ್ದಕ್ಕಲೆ. ಅವನು ಮನೆ ಕಟ್ಟಕ್ಕೆ ದುಡ್ಡು ಜೋಡಿಸ್ಕೊಂಡ, ನಾನು ಜೋಡಿಸ್ತೀನಿ. ಹೊಲ್ದಾಗ ಮನೆ ಕಟ್ಕೊಳ್ಳೋದು ಅಂದ್ಬಿಟ್ಟು, ಮನೆ ನಮ್ದು ಹೆಂಗಿತ್ತು ಅಂತ ಗೊತ್ತಿಲ್ವಾ? ಅದಕ್ಕೆ ಮನೆ ಕಟ್ಕೊಳಕ್ಕೆ ಅಂದ್ಬಿಟ್ಟು ದುಡ್ಡು ಸಂಪಾದನೆ ಮಾಡ್ಕೊಂಡು ಬರೋಕು ಮಾಡ್ಕೊಂಡೇ ಬರಬೇಕು ಊರಿಗೆ ಅನ್ಕೊಂಡು ಆಟ ಮಾಡ್ಕೊಂಡು ಅಲ್ಲಿ ಇದ್ದಿದ್ದು ಕತೆ ನಾನು. ಇನ್ನೇನು ಇನ್ಯಾಕೆ ಹೋಗಿದ್ದೆ ನಾನು? ಇನ್ಯಾಕೆ ಹೋಗಿದ್ದೆ? ದುಡ್ಡು ಸಂಪಾದನೆ ಮಾಡೋಕ್ಕೆ ಹೋಗಿದ್ದು ನಾನು. ನೀನು ಚೆನ್ನಾಗಿ ನೋಡ್ಕೋಬೇಕು ಅಂದ್ಬಿಟ್ಟು. ನಡಿ, ತಲೆಗೆಡ್ಸ್ಕೊಬೇಡ ನೀನು. ಗಂಗಮ್ಮನ ಮನೆ ಮನೆ ಏನೋ ಆಯ ಕೊಡ್ತಿದಾರಂತಲ್ಲ, ಹೊಸ ಮನೆ ಕಟ್ಟಿರೋ ಮನೆನೇ, ಅದನ್ನೇ ತಗೊಳಕಾಯ್ತದ ನಡಿ.
ಅಮ್ಮ ಯಾಕಂದ್ರೆ ಎಲ್ಲೂ ನಾನು ಬಿಟ್ಬಿಟ್ಟು ಹೋಗ್ಬೇಡಿ ನೀವು. ಇನ್ನೊಬ್ರು ಕೈ ಕಾಲು ಸಂದಿ ಸಿಕ್ಸ್ಬಿಟ್ಟು ಹೋದ್ರೆ ಅವ್ರು ಅದ್ರೆ ಒತ್ತಿಸ್ಕೋಬೇಕು, ಉಗಿದ್ರೆ ಉಗಿಸ್ಕೋಬೇಕು, ಬೋದ್ರೆ ಬಯಸ್ಕೋಬೇಕು. ಒಂದೊಂದು ಮಾತು ಕೇಳಿ ಒಂದೊಂದು ಮಾತಾಡಿಲ್ಲ, ಯಾವ್ಯಾವ ಮಾತುಕೊಳ್ಬೇಕು ಎಲ್ಲಾನು ಕೇಳ್ಬಿಟ್ಟೆ ಬಿಡು.
ಅಯ್ಯೋ ಅಯ್ಯೋ ಅಯ್ಯೋನೆ, ನಿನ್ನ ಕೂದಿ ಕುಕ್ಕೆ ತುಂಬಿದ್ರೆ ಹೋಗೋದಿದ್ರೆ ಒಂದು ಹಂಗಾಗಿ ಓಡೆ. ನಮ್ಮ ಮೇಲೆಲ್ಲ ಏನೇ ದೂರ ಹೊರ್ಸೋದು?
ನೋಡು, ಇಷ್ಟು ದಿವಸ ಅವ್ರು ನೋಡ್ಕೊಂಡಿಲ್ವಾ? ಸುಮ್ಮನೆ ಯಾಕೆ ಮಾತಾಡಿಯ ನೀನು? ಎಲ್ಲ ಮಗ ಕರ್ಕೊಂಡು ನಡಿ ನೀನು.
ಮಗ ಮನ್ಗದೆ.
ಪಾಪ ನಿಮ್ಮ ಅಣ್ಣನವೇ ನಿಮ್ಮ ಅವ್ವರು ಇಷ್ಟು ದಿವಸ ಆಶ್ರಯ ಕೊಟ್ಟಿಲ್ವಾ ನಿನಗೆ? ಅವ್ರು ಆಶ್ರಯ ಕೊಟ್ಟಿಲ್ಲ ಅಂದ್ರೆ ನೀನು ಇನ್ನೆಲ್ಲಿರಕಾಯ್ತಿತ್ತು? ಎಲ್ಲಿರಕಾಯ್ತಿತ್ತು ಹೇಳು? ಹೆಂಗೋ ಈಗ ಚೆನ್ನಾಗಿ ನೋಡ್ಕೊಂಡವ್ರೆ ಅಲ್ವಾ? ಅದನ್ನ ನೀ ತುಳ್ಸ್ಕೊಂಡು ನಡಿ ನೀನು. ಎಲ್ಲ ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣ ಎಲ್ಲರಿಗೂ ಹೇಳು ಹೋಗದ.
ನಾನು ಯಾರಿಗೂ ಹೇಳಕ್ಕಿಲ್ಲ, ಯಾರು ಬೇಡ ನನಗೆ. ಎಲ್ಲರಿಂದನೂ ಬಹುಮಾನ ಇಸ್ಕೊಂಡ್ ಸಾಕಾಗದೆ ಇನ್ಯಾವ ಬಹುಮಾನ ಕೊಡೋದು ಬೇಡ, ನಾನು ಅವ್ರಿಗೆ ಹೇಳೋದು ಬೇಡ ಕತೆ ನಡೀರಿ.
ಏಯ್, ಹೇಳ್ಬಿಟ್ಟು ಹೋಗು ನಿಮ್ಮ ಅಣ್ಣನಿಗೆ. ಇದೇ ನಿಂಗಂತೆ ನೀನು ಏನು ಅನ್ಕೊಳಕಿಲ್ಲ ಅವರು? ಹೇಳಕ್ಕಿಲ್ಲ ಕೇಳ್ದಂಗೆ ಹೋಗೋಳಲ್ಲ. ಇಷ್ಟು ದಿವಸ ಇದ್ಬಿಟ್ಟು ಅಂತ ಅನ್ಕೊಳಕಿಲ್ವಾ? ಅಣ್ಣ ಬೇಜಾರು ಮಾಡ್ಕೊಳಕಿಲ್ವಾ? ಬಂದ್ಮೇಲೆ ಕೇಳ್ಬಿಟ್ಟು ಹೋಗು. ಇರಾಗಂಟಿದ್ದಿ ಈಗೇನಾದದು? ಈಗೇನಾದದ್ಲೇ? ಚೆನ್ನಾಗಿ ಆಡ್ತೀಯ ಬಿಡು. ಬತ್ತೀನಿ ಕಣ ಅನ್ಬಿಟ್ಟು ಹೇಳ್ಬಿಟ್ಟು ಹೋಗು.
ನೀನು ಮಾತಾಡ್ಬೇಡ, ನೀನು ಬಾಯ ಮುಚ್ಕೊ ಕೂತ್ಕವ ನೀನು. ಓಹೋ, ನನ್ನ ಮನೆ ಬಾಕ್ಲಿಗೆ ಬಂದ್ಗಿದ್ದೀಯೇ.
ಅಯ್ಯೋ, ನಿನ್ನ ಯೋಗ್ಯತೆಗೆ ಬೆಂಕಿ ಕಾಣೆ. ನೀನು ಹೇಳ್ದಷ್ಟು ಬಿಟ್ರಷ್ಟೇ ನೀನು ನನಗೇನು ಹೇಳ್ತಾ ನೀನು? ನಿನ್ನ ಮನೆ ಬಾಕ್ಲಿಗೆ ನಾನು ಯಾಕೆ ಬರೋನೆ? ನಿನ್ ಗೊತ್ತು ಕುಂತಿದ್ದಾನ ಬರಕ್ ನಿನ್ನ ಮನೆ ಬಾಕ್ಲಿಗೆ ಇಳಿಸ್ತೀನಿ ಸರಿ ಮುರ್ಬೋದಿ ನಿನಗೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು. ಓಹೋ, ಯಾಕೆ ಮಾತಾಡ್ತಾಳೆ ನೋಡು, ಕಾಯ್ತಾ ಇದೆ.
ಅದಕ್ಕೆ ಹೆಂಗಂದಿಯೇ? ಆಗ್ಲಿ ನೋಡ್ಕೊಂಡಿಲ್ಲ ನಿನ್ನ, ಅವ್ರು ನೋಡ್ಕೊಳ್ದ ನಾನು ನೋಡ್ಕೊಂಡಿದ್ನಾ? ಬುದ್ಧಿ ಬೇಡವಾ ನಿನ್ಗೆ? ಹಿಂಗೆಲ್ಲ ಮಾತಾಡ್ತೀಯಲ್ಲ, ಯಾಕೆ ಮನೆ ಪಕ್ಳು ಬರ್ಬೇಡ ಅಂದಿಯೇ?
ನಿಮ್ಗೆ ಏನು ಗೊತ್ತು? ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ನೀವು. ನಿಮ್ಗೆ ಏನು ಗೊತ್ತು? ನಮ್ಗೆ ಎಷ್ಟು ಅವಮಾನ ಮಾಡಾಳೆ ಗೊತ್ತಾ ಇವಳು ನಮ್ಮವ್ವ? ಅಲ್ಲ, ಮಗಳು ಅನ್ನೋದಕ್ಕೆ ಮಮ್ಕರನು ಇಲ್ದಾನೆ ಸೊಸೆ ಪರಾಯಿಸ್ಕೊಂಡು ನಿಂತ್ಕೊತಾಳೆ. ಅದು ಎಷ್ಟು ಇಸ್ಕೊಂಡು ಮಾಡಿಸ್ಕೊಂಡಾಳೆ ನೋಡ್ತೀನಿ ನಾನುವೇ. ಎಷ್ಟು ಇಸ್ಕೊಂಡು ಮಾಡ್ತಾಳೆ ಅಂತ ಕಂಡಿದ್ದೀಯೇ? ನೋಡಿದ್ರೆ ಸುಮ್ಕಿರು, ಇನ್ನು ಕಾದದೆ ಮುಂದೆ ನಿನ್ಗೆ.
ಅಯ್ಯಯ್ಯ, ಓಡೆ ಓಡೆ ಓಡೆ, ಬಾಯಿ ಮುಚ್ಕೊಂಡು. ನೀನೇನು ಜಾಸ್ತಿ ಮಾತಾಡಬೇಡ ಓಡೆ. ನೀನೇನು ನಮ್ಮವ್ವ ಅಂತ ನೀನು ಮಾಡಿರೋದು ಕಂಡಿಲ್ಲ ನಾನುವೇ. ಹುಸಿಯ ನೀನ್ ತಾನೇ ಬೇಕಾದಷ್ಟು ಮಾಡಿದೀಯೇ. ಜಾಸ್ತಿ ಮಾತ್ಗೆ ತಡ್ಬೇಡ, ಸರಿ ಇಳಿಸ್ಬಿಟ್ಟು ಮರ್ವದಿಯ. ಹೋಗೋದಿದ್ರೆ ಒಂದು ಅಂಗವಾಗಿ ಓಡೆ. ನೀನು ಹೋದ್ರೆ ಇಲ್ಲಿ ಯಾರು ಇಲ್ಲಿ ಕೈ ಕಾಲು ಕಟ್ಟಕ್ಕಿರಕತ್ತೆ ನಿನ್ನ.
ಅಯ್ಯಯ್ಯಯ್ಯ, ಆಯ್ತು, ನನಗೂ ಈಗ ಮನೆ ಮಠ ಗಂಡ ಅನ್ನೋದೆಲ್ಲ ಆಯ್ತು. ನಾನು ತೋರಿಸ್ತೀನಿ ಎಲ್ಲ. ಎಷ್ಟೆಷ್ಟು ಮಾತಾಡಿದಿರ ನೀವೆಲ್ಲವ, ನಾನು ಏನು ಅಂದ್ಬಿಟ್ಟು ತೋರಿಸ್ತೀನಿ ನೋಡ್ಕೊ. ನಡೀರಿ ಹೋಗದ.
ಆತೆ, ಬೇಜಾರು ಮಾಡ್ಕೊಬಿಡಿ. ಏನೋ ತಿಳುವಳಿಕೆ ಇಲ್ದಂಗೆ ಮಾತಾಡ್ತಾಳೆ, ಬೇಜಾರು ಮಾಡ್ಕೊಬಿಡಿ ಕಣತೆ.
ಏನಪ್ಪ, ಏನು ತಿಳುವಳಿಕೆ ಇಲ್ಲಿ? ಎಳೆ ಮಗುವ ತಿಳುವಳಿಕೆ ಇಲ್ದಂಗೆ ಬೊಗಳ್ತಾಳೆ ಏನಕ್ಕೆ? ಹೇಗೆ ತೆಗಿಷ್ಟು ಬೆಂಕಿ ಕಾಳನ್ನ ಏನಾರು ಮಾಡ್ಕೊಳ್ಳಾಕ ನನಗೇನು? ಹೋದ್ರು ಹೋಯ್ತಾಳ ಗಂಡ ಮನೆಗೆ ಅವಳು, ನನಗೇನು? ಕರ್ಕೊಂಡು ಹೋಗು, ಇರ್ಸ್ಕೋಗೋ ಕಟ್ಟಾಗಿ. ಏತಿಲ್ ನಾಯಿ ಮುಡಿಯಕತ್ತವಳು. ಎಷ್ಟು ಮಾಡಿದ್ರು ಅಷ್ಟೇ, ಎಷ್ಟು ಮಾಡಿದ್ರು ನಾಯಿ ಕಾಲದಲ್ಲಿ ಮುಳ್ ತೆಗ್ದಂಗೆ ಮಾಡಿದ್ರು ಮಾಡಿದ್ರು ಅಂತ ನೆನ್ಸ್ಕೊಳಕಿರಕತ್ತೆ. ಸುಮ್ಮನೆ ಯಾಕೆ ಬರೀ ಮಾತು.
ಕರ್ಕ ಬರೇ ಮುಗಿನಾ.
ಹ್ಞೂ, ಕರ್ಕತ್ತೇನೆ, ಬಟ್ಟೆ ತುಂಬ್ಕತ್ತೇನೆ, ಹೋಗ ತಡೀರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.